ನ್ಯಾಯಯುತ ಬೇಕು, ಸುಮ್ಮನೆ ಬೇಕಾ? ಅದು ನ್ಯಾಯಯುತ ಬೇಕಲ್ಲ, ಅದು ಅಲ್ಲಿ ಏನೂ ಇಲ್ಲ. ಸುಮ್ಮನೆ ಇಂಥವ್ರಿಗೆ ಮೊಬೈಲ್ ಯಾರು ಯಾರು ಕರ್ಕೊಂಬರೋದು ಹೇಳೋದು. ನನಗೆ 8 ವರ್ಷ ಆಯ್ತು ಮಕ್ಕಳಿಲ್ಲ, ನಾ ಇವ್ರ ಬಳಿ ಆದ್ಬೇಕೆ ಮಕ್ಕಳಿಗೆ ತೀರ್ಥ ಬಂದ್ರೆ ಮಕ್ಳು ಹಾಲಾದ್ರು ಅಂತಾರೆ. ಎದಕ್ಕೆ ಬರ್ತದೆ ಹಾಗೆ ಹೇಳೋದು? ತಪ್ಪದು.
ಅದ ಕಾಣಲಾರ್ದವ್ರು ಸುಳ್ಳು ಹೇಳ್ಯಾರ್ರಿ ಅವರು.
ಹಾಂ, ಈಗ ನೋಡಿ, ಇಷ್ಟು ಮಂದಿ ಕರ್ಕೊಂಡ್ ಯಾರು ಊರವ್ರು? ಯಾರು ಊರವ್ರು ಯಾರು? ಆತ ಏನಾಗಿ ಮುನ್ನ ಹೇಳ್ದಂಗ ಆ ಗುಡಿನ ಕರೆ ಸ್ವಂತ ರೊಕ್ಕ ಕೊಟ್ಟು ಕಟ್ಟಿದಾನ. ಅಲ್ಲಿ ಎರಡು ಮೂರು ಪ್ಲಾಟು ಸ್ವಂತ ತೊಗೊಂಡು ಕಟ್ಟಿದ್ದಾನ. ಈಗ ಇದ್ಯಾರು ಈ ಸಾವ್ಕಾರ?
ಊರನವ್ರು ಯಾರು ಬೇಡ.
ಇವ್ರಿಗೆ ಕೇಳು, ಇವ್ರು ಎಷ್ಟು ಕೊಟ್ಟಿದ್ದಾರೆ ಕೇಳು ಅವ್ರಿಗೆ.
ಇಲ್ಲೇ ಮಾಲಕ.
ಎಷ್ಟು ಕೊಟ್ಟಿದ್ದಾರೆ ಕೇಳು.
ಅನ್ನುವಂಥ ಒಬ್ಬ ವ್ಯಕ್ತಿ ಇಲ್ಲಿ ದರ್ಗಾದಲ್ಲಿ ಇದ್ದಾನೆ ಅನ್ನುವಂಥ ಒಂದು ಮಾಹಿತಿ, ಮಕ್ಕಳಾಗದೇ ಇರೋರಿಗೆ ಮಕ್ಕಳಾಗ್ತವೆ ಅನ್ನುವಂಥ ಒಂದು ಭಾವನೆ ಮೇಲೆ ಬಹಳಷ್ಟು ಜನ, ಸಾವಿರಾರು ಜನ ಬರ್ತಾ ಇದ್ದಾರೆ ಅಂತ ಒಂದು ಮಾಹಿತಿ. ಈ ಮೇರೆಗೆ ಮಣಿಕಂಠ ರಾಠೋಡ್ ಅವರು ಈಗಾಗಲೇ ಒಂದು ಕಂಪ್ಲೇಂಟ್ ಅಲ್ಲಿ ನಲೋಗಿಯಲ್ಲಿ ಒಂದು ಕಂಪ್ಲೇಂಟ್ ಅನ್ನು ಕೂಡ ರೈಸ್ ಮಾಡಿದ್ರು. ಸೊ ಇವತ್ತು ಅಮಾವಾಸ್ಯೆ ದಿವಸ ಎಲ್ಲಾ ಜನರು ಬಂದಾಗ ತಾವು ಕೂಡ ಬಂದಿದ್ದೀರಿ. ಏನು ಏನು ವಿಷಯ ಅದು?
ಇವತ್ತು ಏನಿವ ಡೋಂಗಿ ರಶೀದ್ ಮುತ್ಯ ಏನ್ ಮಾಡಕತ್ತಾನಪ್ಪ ಅಂತಂದ್ರೆ, ಈ ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಅವನ ಬಳಿ ಹೋದಾಗ ಲವ್ ಜಿಹಾದ್ ಮಾಡೋ ಅಂತ ಕೆಲಸ ಈ ರಶೀದ್ ಮುತ್ಯ ಮಾಡಕತ್ತಾನ. ಇದೇ 8 ಹಿಂದ್ಗಡೆ ಇದೇ ನಮ್ಮ ಮಣಿಕಂಠ ರಾಠೋಡ್ ಅಣ್ಣವರು ನೆಲೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಏನಂತ ಕಂಪ್ಲೇಂಟ್ ಕೊಡ್ತಾರಪ್ಪ ಅಂತಂದ್ರೆ, ಒಂದು ಹೆಣ್ಮಗಳು ಮಣಿಕಂಠಣ್ಣ ಫೋನ್ ಹಚ್ಚಿ, ಅಣ್ಣ, ಈ ಡೋಂಗಿ ರಶೀದ್ ಮುತ್ಯ ಮೇಲೆ ಹೋಗಿದ್ದೆ, ಹೋದಾಗ ಒಂದು ಔಷಧಿ ಕೊಟ್ಟಿದ್ದ ಹತ್ತು ಹೊಟ್ಟೆ ಉರುಪಿಡ್ತು, ನನಗೆ ಬಿದ್ದು ಒದ್ದಾಡಂಗೆ ಸಾಯಂಗಾಗಿತ್ತು ಅಣ್ಣ ಅಂತ ಹೇಳ್ತಾನೆ. ಅದು ತಗೊಂಡು ಅಣ್ಣ ಹೋಗಿ ನೆಲೋಗಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು. ಇಲ್ಲಿವರೆಗೂ ಕೂಡ ಈ ಡೋಂಗಿ ರಶೀದ್ ಮುತ್ಯನ ಮೇಲೆ ಯಾವುದು FIR ಆಗಿಲ್ಲ. ಇದು ನಮಗೆ ದುಃಖದ ಸಂಗತಿ. ಯಾಕೆ FIR ಆಗಿಲ್ಲಪ್ಪ ಅಂತಂದ್ರೆ, ಇಂಥ ಡೋಂಗಿ ರಶೀದ್ ಮುತ್ಯಗಳು ಏನ್ ಮಾಡತ್ತಾರಪ್ಪ ಅಂತಂದ್ರೆ, ನಮ್ಮ ಹಿಂದೂಗಳು, ಅಮಾಯಕ ಹಿಂದೂಗಳು ಇವ್ರ ಹತ್ರ ಹೋದಾಗ ಈ ಒಂದು ಔಷಧಕ್ಕೆ 5,000 ಕೊಡು, 6,000 ಕೊಡು ಅಂತ ತಗೊಂಡು ಇವ್ರು ಏನ್ ಮಾಡಕತ್ತಾರಪ್ಪ ಅಂದ್ರೆ, ಇಂಥವ್ರಿಗೆ ದುಡ್ಡು ಕೊಡಕತ್ತಾಗ ಮಾತ್ರ ಇಂಥವ್ರು ಅವ್ರ ರಕ್ಷಣೆ ನಿಂದ್ರಲಕತ್ತಾರ ಹೊರತಾಗಿ ನಮ್ಮ ರಕ್ಷಣೆ ನಿಂದ್ರಲಾಗ್ಯಾರ.
ಈಗ ಪೊಲೀಸ್ನವರು ಈ ರೀತಿಯ ಘಟನೆಗಳಿಗೆ ಕಡಿವಾಣ ಹಾಕುವುದನ್ನು ಬಿಟ್ಟು ಅವರೇ ಪ್ರೊಟೆಕ್ಷನ್ ಮಾಡ್ತಾ ಇದ್ದಾರೆ. ಇದರಿಂದ ಕಾನೂನು ಉಲ್ಲಂಘನೆ ಮಾಡ್ತಾ ಇದ್ದಾರೋ, ಕಾನೂನನ್ನ ಪರಿಪಾಲನೆ ಮಾಡ್ತಾ ಇದ್ದಾರೋ ಅಂತ ತಮ್ಮ ಭಾವನೆ?
ಇವತ್ತು ನಾವು ಈ Kalburagi ಜಿಲ್ಲಾ ಪೊಲೀಸರಿಗೆ, ತಮಗೆಲ್ಲರಿಗೂ ಗೊತ್ತಿದೆ, ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕಾನೂನು ಸುವ್ಯವಸ್ಥೆ ಎಷ್ಟು ಹಾಳಾಗಿದೆ ಅಂತೇಳಿ. ಯಾಕೆ ಈ ಮಾತು ಹೇಳ್ತೀರಪ್ಪ ಅಂದ್ರೆ, ಇಲ್ಲಿ ಯಾರಿಗೂ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಹೊರತಾಗಿ ಈ ಸರ್ಕಾರ ಮುಸಲ್ಮಾನಿಗೆ ರಕ್ಷಣೆ ಕೊಡೋ ಕೆಲಸ ಅಂತ ಮಾಡ್ತಾ ಇದೆ. ಇವತ್ತು ಕೂಡ ಇವತ್ತು ಏನಾಗಿದೆ ಅಂದ್ರೆ, ಇವತ್ತು ಈ ಮುಲ್ಲಾಗೆ ರಕ್ಷಣೆ ಕೊಟ್ಟಿದ್ದಾರೆ ಹೊರತಾಗಿ ನಮಗೆ ರಕ್ಷಣೆ ಕೊಟ್ಟಿಲ್ಲ ಅಂತೇಳಿ ಇವತ್ತು ನಾನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ನಾರಾಯಣಪುರಕ್ಕೆ ಬಂದಿದ್ದು ಟ್ರೇಲರ್ ಅಷ್ಟೇ, ಮುಂದೆ ಪಿಕ್ಚರ್ ಅದ. ಯಾಕದಪ್ಪ ಅಂತಂದ್ರೆ, ಇವತ್ತು ನಾವು ಮಣಿಕಂಠ ನೇತೃತ್ವದ ಬಂದೀವಿ, ಮುಂದೆ ಒಂದು ಕರೆ ಕೊಡ್ತೀವಿ, ನಾರಾಯಣಪುರ ಇಂತ ರಶೀದ್ ಮುತ್ಯ ಹಟಾವ, ನಾರಾಯಣಪುರ ಬಚಾವ್ ಅಂತೇಳಿ ನಾವು ಮುಂದಿನ ಕರೆ ಕೊಡ್ತೀವಿ ಅಂತ ಇವತ್ತು.